Hi friends, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? ಅಯ್ಯಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಏನಪ್ಪ ಇವತ್ತು ಇಷ್ಟೊಂದು ಚೆನ್ನಾಗಿ ಸ್ಯಾರಿ ಎಲ್ಲ ಹಾಕೊಂಬಿಟ್ಟು ರೆಡಿಯಾಗಿ ವಿಡಿಯೋ ಮಾಡ್ತಾಯಿದ್ದಾಳೆ ಅಂತ ಅಂದ್ಕೊತಾ ಇದ್ದೀರಾ? ಎಸ್, ಇವತ್ತು ನಮ್ಮೂರಲ್ಲಿ ಹಬ್ಬ, ಊರಬ್ಬ, ಅಂದರೆ ಅಮ್ಮನ ಮನೆ ಊರಬ್ಬ ತಾವರ್ಗಟ್ಟೆಯಲ್ಲಿ. ಸೊ ಅದಕ್ಕೆ ನಿನ್ನೆ ಸ್ವೀಟು, ಇವತ್ತು ನಾನ್ ವೆಜ್ ಊಟ, ತಂಬಿಟ್ಟು ಆರತಿ. ಅದಕ್ಕೆ ನೋಡಿ ಇವತ್ತು ನಾನು ಈ ಥರ ರೆಡಿ ಆಗಿದ್ದೀನಿ. ಆಮೇಲೆ ಲಾಸ್ಟಲ್ಲಿ ತೋರಿಸ್ತೀನಿ ಔಟ್ಫಿಟ್ಟು. ಈ ಥರ ರೆಡಿ ಆಗಿದ್ದೀನಿ. ತಂಬಿಟ್ಟು ಎತ್ಕೊಂಡು ಹೋಗ್ಬೇಕು ಇವಾಗ. ನಮ್ಮೂರಲ್ಲಿ ಯಾವ ಥರ ಜಾತ್ರೆ ಮಾಡ್ತಾರೆ ಏನು ಅಂತ ಅಂದರೆ, ನಮ್ಮೂರಲ್ಲಿ ತಂಬಿಟ್ಟು ಆರತಿ ಒಂದಿನ ಮತ್ತು ನಾನ್ ವೆಜ್ ಒಂದಿನ, ಆ ಥರ ಎಲ್ಲ ಏನಿಲ್ಲ. ಬೆಳಿಗ್ಗೆ ತಂಬಿಟ್ಟು ಆರತಿ ಮತ್ತು ಅಲ್ಲಿಂದ ಬರೋ ಅಷ್ಟರಲ್ಲೆಲ್ಲ ನಾನ್ ವೆಜ್ ಮಾಡ್ತಾ ಇರ್ತಾರೆ. ಆ ಥರ ನಮ್ಮೂರಲ್ಲಿ. ನಿನ್ನೆ ಸ್ವೀಟ್ ಇತ್ತು. ನಿನ್ನೆ ನಮ್ಮ ಮನೇಲಿ ಒಬ್ಬಟ್ಟು ಮಾಡಿದ್ವಿ. ಅದನ್ನು ಕೂಡ ಒಂದಷ್ಟು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ ನಾನು, ಅದನ್ನು ಕೂಡ ಶೇರ್ ಮಾಡ್ತೀನಿ, ಮಧ್ಯದಲ್ಲೇ ಆ್ಯಡ್ ಮಾಡಿರ್ತೀನಿ ನೋಡಿ. ಓಕೆ, ಇವತ್ತು ನಮ್ಮೂರಲ್ಲಿ ಯಾವ್ಯಾವ ಥರ ಹಬ್ಬ ಮಾಡ್ತಾರೆ, ಯಾರ್ಯಾರು ಬರ್ತಾರೆ ನಮ್ಮ ಮನೆಗೆ ನೆಂಟರು, ನಾವು ಏನೇನು ಸ್ಪೆಷಲ್ ಮಾಡಿರ್ತೀವಿ ಅನ್ನೋದೆಲ್ಲ ತೋರಿಸ್ತೀನಿ. ಮತ್ತು ಲಾಸ್ಟಲ್ಲಿ ನನ್ನ ಔಟ್ಫಿಟ್ಟು ಕೂಡ ತೋರಿಸ್ತೀನಿ, ಯಾವ ಥರ ಸ್ಯಾರಿ ಹಾಕ್ಕೊಂಡಿದ್ದೀನಿ ಏನು ಅಂತ ಕಮೆಂಟ್ ಮಾಡಿ ಆಯಿತಾ, ಹೆಂಗಿದೆ ಏನು ಅಂತ. ಓಕೆ ಗೈಸ್, ಇವಾಗ 6:30, 6 o'clock ಆಗಿದೆ. ಹೊರಡೋಣ ತಂಬಿಟ್ಟು ಎತ್ಕೊಂಡು ಬನ್ನಿ. ದೇವಸ್ಥಾನ ಹತ್ರ ಹೋಗ್ಬಿಟ್ಟು ವೀಡಿಯೋ ಕಂಟಿನ್ಯೂ ಮಾಡ್ತೀನಿ, ಅಲ್ಲಿ ತೋರಿಸ್ತೀನಿ ಯಾವ ಥರ ಮಾಡ್ತಾರೆ ಏನು ಅಂತ. ಓಕೆ ಗೈಸ್, ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊತೀರಾ ನೋಡ್ತಿದ್ದೀರಾ, ಪ್ಲೀಸ್ ಬೇಗ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡ್ತಿದ್ದೆ, thank you so much. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಇವತ್ತು ಯಾವ ಥರ ಕಾಣಿಸ್ತಾ ಇದ್ದೀನಿ ಅಂತ ಕಾಮೆಂಟ್ ಮಾಡಿ ಆಯಿತಾ. ಹಿಂಗೆ ನೋಡ್ತಾ ಇರಿ, ಮುಂದೆ ಹೋಗಿ ಕಂಟಿನ್ಯೂ ಮಾಡ್ತೀನಿ.
ನೋಡಿ, ನಾನು ಈ ಥರ ರೆಡಿ ಆಗಿದ್ದೀನಿ. ಸಿಂಪಲಾಗಿ ಒಂದು ಸ್ಯಾರಿ ವೇರ್ ಮಾಡಿದ್ದೀನಿ. ಆವಾಗಲೇ ಎರಡು ಸೆಟ್ ಹಾಕ್ಕೊಂಡಿದ್ದೆ, ಅಂದರೆ ನೆಕ್ ಚೈನ್ ಮತ್ತು ಲಾಂಗ್ ಚೈನ್ ಎರಡೂ ಹಾಕ್ಕೊಂಡಿದ್ದೆ. ಅದು ಸ್ವಲ್ಪ ಹೆವಿ ಅನಿಸ್ತು, ಅದಕ್ಕೆ ಒಂದು ಹಾಕ್ಕೊಂಡಿದ್ದೀನಿ. ಯಾವ ಥರ ಇದೆ ಅಂತ ಕಾಮೆಂಟ್ ಮಾಡಿ ಆಯಿತಾ. ಇವಾಗ ಇಲ್ಲಿ ಬಂದಿದ್ದೀವಿ ನೋಡಿ, ಈ ಥರ ಊರೊಳಗಡೆಯಿಂದ ಬರಬೇಕು ದೇವ್ರ ಜೊತೆ. ದೇವ್ರ ಮುಂದೆ ಮೆರವಣಿಗೆ ಮಾಡ್ಕೊಂಡು ಬರ್ತಾ ಇರುತ್ತೆ. ನಾವು ದೇವರಿಂದೆ ಆರತಿ ತೊಗೊಂಡು ತಂಬಿಟ್ಟು ಆರತಿ ಊರಿನ ಒಳಗಡೆಯಿಂದ ಬರುತ್ತೆ. ಬನ್ನಿ ಮರ ಅಂತ ಇರುತ್ತೆ, ಏನೋ ಬನ್ನಿ ಮರನೋ ಸಮಥಿಂಗ್ ಏನೋ ಇರುತ್ತೆ, ಅಲ್ಲಿಂದ ದೇವ್ರು ಕರ್ಕೊಂಡು ಬರೋದು.
ನೋಡಿ ಗೈಸ್, ಕೊಂಡಕ್ಕೆಲ್ಲ ರೆಡಿ ಮಾಡ್ತಾವ್ರೆ, ಇನ್ನೂ ಬರ್ಲಿಲ್ಲ, ಅಲ್ಲಿಂದ ಕರ್ಕೊ ಬರ್ಬೇಕು.
ನಾನು ಇಷ್ಟು ದಿನವರೆಗೂ ದೇವ್ರ ಬರ್ತಾಯಿದ್ದೆ. ಇವತ್ತು ಪಾಪು ಇರೋದ್ರಿಂದ ಬೇಗ ಹೋಗಿ ಬರೋಣ ಅಂದ್ಬಿಟ್ಟು ಇಲ್ಲೇ ಮನೆ ಹತ್ರ ಅಂತ ಲಾಸ್ಟ್ ರೋಡಿಂದ ಬಂದಿದ್ದೀನಿ. ನೋಡಿ, ಎಲ್ಲರೂ ಈ ಥರ ಕೊಂಡ ನೋಡ್ತಾ ಇದ್ದಾರೆ, ಎಷ್ಟೊಂದು ಜನ ಇದ್ದಾರೆ. ನಾನು ಕೂಡ ಮೊದಲು ತಂಬಿಟ್ಟು ಆರತಿ ಎತ್ಕೋಗಿಂತ ಮುಂಚೆ ಚಿಕ್ಕವಳಿದ್ದಾಗ ಇದೇ ಥರ ಎಲ್ಲರ ಮನೆ ಮೇಲೆಲ್ಲ ಹತ್ತಿ ಹೋಗಿ ನಿಂತ್ಕೊಂಡು ನೋಡೋದು ಹಿಂಗೆಲ್ಲ ಮಾಡ್ತಾಯಿದ್ವಿ. ಕೊಂಡ ನೋಡ್ಲಿಕ್ಕೆ ಅಮ್ಮ ಬರಲಿಲ್ಲ. ಅತ್ತೆ, ನಾನು, ಅಕ್ಕ, ನಮ್ಮ ಅಜ್ಜಿ ಇಷ್ಟು ಜನ ಹೋಗಿದ್ವಿ. ಪಾಪು ಮತ್ತು ಹಸ್ಬೆಂಡ್ ಅಲ್ಲಿ ನಿಂತಿದ್ದರು ಅವ್ರ ಸೈಡಲ್ಲಿ. ನಾವು ಇಷ್ಟು ಜನ ಹೋಗಿದ್ವಿ. ದೇವ್ರ ಈ ಥರ ಕರ್ಕೊಬಂದು ದೇವಸ್ಥಾನದ ಸುತ್ತ 3 ರೌಂಡ್ ಹೋದ್ಮೇಲೆ ಕೊಂಡದೊಳಗಡೆ ಹೋಗೋದು. ನಮ್ಮೂರ ದೇವ್ರಿಗೆ ಕೊಂಡದೊಳಗಡೆ ಹೋಗೋಕ್ಕಿಂತ ಮುಂಚೆನೇ ಮರಿನ ಕಟ್ ಮಾಡಿ ಆಮೇಲೆ ಕೊಂಡದೊಳಗಡೆ ದೇವ್ರು ನುಗ್ಗೋದು. ನಿಮ್ಮ ಕಡೆನೂ ಈ ಥರನೇ ಇದ್ದರೆ ಕಮೆಂಟ್ ಮಾಡಿ ಆಯಿತಾ. ನಮ್ಮ ಸೈಡ್ ಇದೇ ಥರ ಮಾಡೋದು. ಇವಾಗ ಮರಿ ಕಟ್ ಮಾಡಿ ದೇವರು ಕೊಂಡದೊಳಗಡೆ ನುಗ್ಗುತ್ತೆ.
ಗೈಸ್, ಮನೆ ಹತ್ರ ಬಂದು ಮನೆ ಹತ್ರ ಬರೋಷ್ಟರಲ್ಲಿ ಇವಾಗ ಮರಿ ಕೊಯ್ತಾ.
ನಾವು ನಮ್ಮದೇ ಒಂದು ಮರಿ ಬಿಟ್ಕೊಂಡಿದ್ವಿ, ಅದನ್ನೇ ಕಟ್ ಮಾಡಿಸ್ತಾ ಇದ್ದೀವಿ. ನಮಗೆ ಎಷ್ಟು ಬೇಕಷ್ಟು ಇಟ್ಕೊಂಡು ಜಾಸ್ತಿ ಮಿಕ್ಕಿದ್ರೆ ಬೇರೆಯವ್ರಿಗೆ ಕೊಡೋಣ ಅಂತ ಹೇಳ್ಬಿಟ್ಟು ಕಟ್ ಮಾಡಿಸ್ತಾ ಇದ್ದೀವಿ. ತುಂಬ ಜನಕ್ಕೆ ಏನು ಹೇಳಿರಲಿಲ್ಲ, ಬೇಕಾದವ್ರಿಗೆ ಮಾತ್ರ ಹೇಳ್ಕೊಂಡಿದ್ವಿ. ನಮ್ಮ ಮನೆ ಹತ್ರನೇ ನಾವೇ ಕಟ್ ಮಾಡಿಸ್ಕೊತಾ ಇದ್ದೀವಿ. ನೋಡಿ ಇಲ್ಲಿ ಯಾರ್ಯಾರು ಬಂದಿದ್ದಾರೆ ಅಂತ. ಇವರು ನಮ್ಮದು ಲಾಸ್ಟ್ನೇ ಅಜ್ಜಿ, ನಮ್ಮ ಅಜ್ಜಿಯವರ ಲಾಸ್ಟ್ನೇ ಅವರು, ಮತ್ತು ನಮ್ಮ ಅತ್ತೆ, ನಮ್ಮ ಅಕ್ಕ ಅವರು. ನಾರ್ಮಲಿ ಅವ್ರನ್ನ ನೋಡಿದ್ದೀರ ನೀವು. ಎಲ್ಲರೂ ಅಡುಗೆ ಮಾಡ್ತಾ ಇದ್ದಾರೆ ಇಲ್ಲಿ. ನಮ್ಮವರೇ ಆಗಿರೋದ್ರಿಂದ ಸ್ವಲ್ಪ ನಿಧಾನಕ್ಕೆ ಆರಾಮಾಗಿ ಲೇಟಾಗಿ ಮಾಡ್ಕೊಳ್ಳೋಣ. ಏನೇನು ಸ್ಪೆಷಲ್ ಮಾಡಿದ್ದು ಅಂತ ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ, ವಿಡಿಯೋ ಎಲ್ಲೋ ಕ್ಲಿಪ್ಪಿಂಗ್ ಮಿಕ್ಸ್ ಆಗಿದೆ.
ಓಕೆ ಗೈಸ್, ನೋಡಿದ್ರಿ ಅಲ್ವಾ ನಮ್ಮ ಮನೆಗೆ ಯಾರ್ಯಾರು ಬಂದಿದ್ರು, ನಾವು ಏನೇನು ಸ್ಪೆಷಲ್ ಮಾಡಿದ್ವಿ ಅಂತ. ನಾವು ತುಂಬ ಜನ ಇನ್ವೈಟ್ ಮಾಡಿರಲಿಲ್ಲ. ನಾವು ಸ್ವಲ್ಪ ಮನೆ ಕಟ್ಟಿಸ್ಬೇಕು, ಸೊ ಅದಕ್ಕೆ ನಮಗೆ ಬೇಕಾಗಿರೋ ತುಂಬ ಹತ್ತಿರ ಸಂಬಂಧಿ, ತುಂಬ ರಿಲೇಟಿವ್, ಬೇಕಾಗಿರೋವಂಥ ರಿಲೇಟಿವ್ ಮಾತ್ರ ನಾವು ಇನ್ವೈಟ್ ಮಾಡಿದ್ವಿ. ನಮ್ಮ ಮನೆಯವರು ಮತ್ತು ಅತ್ತೆ ಮನೆಯವರು ಹೀಗೆ ಇರ್ತಾರಲ್ಲ, ಒಂದಷ್ಟು ಜನನ ಕ್ಯಾಮ್ರಾ ಮುಂದೆ ಬರಲಿಕ್ಕೆ ಇಷ್ಟ ಇರೋರನ್ನ ಮಾತ್ರ ತೋರಿಸಿದ್ದೀನಿ ಅಷ್ಟೇ ಗೈಸ್. ಇನ್ನು ಯಾರನ್ನೂ ನಾವು ಇನ್ವೈಟ್ ಮಾಡಲಿಕ್ಕೆ ಹೋಗಲಿಲ್ಲ. ಮುಂದೆ ಇದೆ ದೇವರು, ಮುಂದೆ ಇದೆ, ಆಮೇಲೆ ಇನ್ವೈಟ್ ಮಾಡೋಣ ಅಂತ ಹೇಳ್ಬಿಟ್ಟು ಸದ್ಯಕ್ಕೆ ಇವಾಗ ಸಿಂಪಲಾಗಿ ಮಾಡಿದ್ವಿ. ಓಕೆ, ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ನೆಕ್ಸ್ಟ್ ಇನ್ನೊಂದು ವಿಡಿಯೋ ಒಂದಿಗೆ ಸಿಗ್ತೀನಿ guys. Thank you for watching. Love you all. See in the next vlog. Bye.